ಹೆಂಗೆ ಬದುಕಬೇಕು ಈ ಬದುಕನ್ನು? ಮನುಷ್ಯ ಮನುಷ್ಯನನ್ನು ಎಂದಿಗೂ ದ್ವೇಷ ಮಾಡಬಾರ್ದು. ಹಾಗೂ ನೀವು ದ್ವೇಷ ಮಾಡಬೇಕಾ, ಆ ಮನುಷ್ಯನ ಒಳಗೆ ಇರುವ ಕೆಟ್ಟತನವನ್ನು ದ್ವೇಷ ಮಾಡಿ, ಮನುಷ್ಯನನ್ನಲ್ಲ ಅಂತ. ಮನುಷ್ಯ ಬೇರೆ, ಮನುಷ್ಯನ ಒಳಗಿರುವ ಕೆಟ್ಟತನಗಳು ಬೇರೆ. ಇದನ್ನು ನಾನು ಹೇಗೆ ಡಿಫ್ರೆನ್ಷಿಯೇಟ್ ಮಾಡೋದು, ಅದನ್ನು ಹೇಗೆ ನಾನು ವಿಭಾಗ ಮಾಡಿ ನೋಡೋದು? ಈಗ ನನ್ನಲ್ಲಿ ಏನೋ ಒಂದು ಕೆಟ್ಟತನ ಇದೆ, ಆ ಕೆಟ್ಟತನ ನಿಮಗಿಷ್ಟ ಇಲ್ಲ, ಆಯಿತು, ಅದ್ರ ಬಗ್ಗೆ ಮಾತಾಡಬೇಡಿ, ಅದ್ರ ಬಗ್ಗೆ ಅವನ ಹತ್ರ ಏನೂ ಮಾತಾಡಬೇಡಿ. ಉಳಿದ ಒಳ್ಳೆ ವಿಚಾರಗಳಿದ್ದಾವಲ್ಲ, ಅದ್ರ ಬಗ್ಗೆ ಮಾತಾಡಿ. ಈಗ ನನಗೆ ಮತ್ತು ನನ್ನ ಹೆಂಡತಿಗೆ, ಅಥವಾ ನನಗೆ ನನ್ನ ತಾಯಿಗೆ, ಅಥವಾ ನನಗೆ ನನ್ನ ತಂದೆಗೆ, ಅಥವಾ ನನಗೆ ನನ್ನ ಸ್ನೇಹಿತನಿಗೆ ಯಾವುದೋ ಒಂದು ವಸ್ತುವಿನ ಬಗ್ಗೆ, ಯಾವುದೋ ಒಂದು ವಿಚಾರದ ಬಗ್ಗೆ ಅಭಿಪ್ರಾಯ ಭೇದ ಇದೆ. ಈಗ ನನ್ನ ಸ್ನೇಹಿತ ಹೇಳ್ತಾನೆ, ಏ ಆ ಪಕ್ಷ ಇದೆಯಲ್ಲ ಅದು ಭಾಳ ಒಳ್ಳೆ ಪಕ್ಷ ಕಣೋ, ನೀವು ಎಕ್ಸೆಟ್ರಾ ಯಾವುದಾದ್ರೂ ಪಕ್ಷ ಅಂದುಕೊಳ್ಳಿ, ಸುಮ್ಮನೆ ಪಿತೃಪಕ್ಷ ಅಂದುಕೊಳ್ಳೋಣ, ರಾಜಕೀಯ ಪಕ್ಷನ ನೀವು ಯಾವುದಾದ್ರೂ ಅಂದುಕೊಳ್ಳಿ, ಬಟ್ ನಾನು ಸುಮ್ಮನೆ ಒಂದು ಪಿತೃಪಕ್ಷ, ರಾಜಕೀಯ ಪಕ್ಷದ ಹೆಸರು ಪಿತೃಪಕ್ಷ ಅಂತ ಆಯಿತು. ಈ ಪಕ್ಷ ಭಾಳ ಒಳ್ಳೇದಪ್ಪ, ಅದರಲ್ಲಿರೋ ನಾಯಕರು ಅದ್ಭುತನಪ್ಪ, ಇದ್ರೆ ಇಂಥವ್ರು ಇರಬೇಕು ಅಂತ ಅವನು ಹೇಳ್ತಾನೆ. ಏ ನಿನಗೆ ಗೊತ್ತಿಲ್ಲ ಕಣೋ, ಅವ್ರು ಎಂಥವ್ರು ಗೊತ್ತಾ, ಯಾರ್ಯಾರು ಆಸ್ತಿ ಕಬಳಿಸೋರು ಗೊತ್ತಾ, ಅವರು ಅವರು ಸರಿ ಇಲ್ಲ, ಅವರು ಅವರು ನಂಬ್ಕೊಂಡ್ರೆ ದೇಶ ಹಾಳಾಗ್ಬಿಡುತ್ತೆ, ನನಗೇನೋ ಆ ಪಕ್ಷ ಇಷ್ಟ ಇಲ್ಲಪ್ಪ ಅಂದರೆ ನನ್ನ ಸ್ನೇಹಿತನಿಗೆ ಆ ಪಕ್ಷ ಇಷ್ಟ, ನನಗಿಷ್ಟ ಇಲ್ಲ. ಆದರೆ ನನ್ನ ಸ್ನೇಹಿತನಿಗೂ ನನಗೂ ಸುಮಾರು ವರ್ಷಾನುಗಟ್ಟಲೆ ತುಂಬ ಒಳ್ಳೆ ಸ್ನೇಹ ಇದೆ. ಆದರೆ ಒಂದು ವಿಚಾರದ ಬಗ್ಗೆ ನಮ್ಮಿಬ್ಬರಿಗೂ ಅಭಿಪ್ರಾಯ ಭೇದ ಇದೆ. ಅವನಿಗದಿಷ್ಟ, ನನಗದಿಷ್ಟ ಇಲ್ಲ. ಅದೊಂದು ವಿಚಾರ ಬಿಟ್ಟರೆ ಉಳಿದ ವಿಚಾರದಲ್ಲಿ ನಾವು ಚಂದ. ಆದರೆ ನಾವೇನು ಮಾಡಿಬಿಡ್ತೀವಿ, ಓ ಇವನಿಗೆ ಆ ಪಕ್ಷ ಇಷ್ಟ, ಆದರೆ ನನಗದಿಷ್ಟ ಇಲ್ಲ, ಹಾಗಾಗಿ ಇವನು ನನಗೆ ಬೇಡ. ಅಂದರೆ ಯಾವುದೋ ಒಂದು ವಿಚಾರದ ಬಗ್ಗೆ ಇರುವ ಅಭಿಪ್ರಾಯ ಏನು ಬೇರೆ ಬೇರೆ ಇದೆ, ಇದನ್ನು ನಾವು ಆ ವ್ಯಕ್ತಿಗೂ ಸೇರಿಸ್ಬಿಡ್ತೀವಿ. ಬರೀ ಆ ವಿಚಾರಕ್ಕೆ, ಓ ಬಿಡಪ್ಪ ನಿನಗೆ ಅದಿಷ್ಟ ನನಗೆ ಅದಿಷ್ಟ ಇಲ್ಲ ಕಣೆಯ, ಆ ವಿಚಾರ ಬಿಟ್ಬಿಡು, ನಾವಿಬ್ಬರು ಒಂದಾಗಿರೋಣ ಅಂತ ಅನ್ನಲ್ಲ. ಯಾವುದೋ ಒಂದು ವಿಚಾರದ ಬಗ್ಗೆ ಇಬ್ಬರಿಗೂ ಒಬ್ಬನಿಗೆ ಇಷ್ಟ ಒಬ್ಬನಿಗೆ ಕಷ್ಟ, ಅದನ್ನಿಟ್ಟುಕೊಂಡು ಸಂಬಂಧಗಳೇ ಹಾಳಾಗ್ಬಿಡ್ತವೆ. ಸುಮ್ಮನೆ ಯೋಚನೆ ಮಾಡಿ, ಗಂಡ ಹೆಂಡತಿ ಅಥವಾ ಸ್ನೇಹಿತರು ಅಥವಾ ಪ್ರೇಮಿಗಳು ಅಥವಾ ಯಾವುದೋ ಒಂದು ಸಂಬಂಧ ಆಗಿರ್ಬೋದು, ನಿಮಗೆ ಯಾವುದೋ ಒಂದು ವಿಚಾರದ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯ ಇದೆ, ಒಬ್ಬನಿಗೆ ಇಷ್ಟ ಇದೆ ಒಬ್ಬನಿಗೆ ಇಷ್ಟ ಇಲ್ಲ, ಆ ವಿಚಾರಕ್ಕೆ ಮಾತ್ರ ಅದನ್ನು ಸೀಮಿತ ಮಾಡಿ. ಒಟ್ಟಾರೆ ನಿಮ್ಮ ಬಾಂಧವ್ಯಕ್ಕೆ, ನಿಮ್ಮ ರಿಲೇಷನ್ಶಿಪ್ಗೆ ಆ ವಿಚಾರವನ್ನು ತಂದಿಟ್ಟುಕೊಂಡ್ರೆ ನೀವು ಜೊತೆ ಇರಲಿಕ್ಕಾಗಲ್ಲ, ನಿಮ್ಮ ಬದುಕು ಒಟ್ಟಿಗೆ ಇರಲಿಕ್ಕಾಗಲ್ಲ ಅಲ್ವಾ? ಇದು ಇದನ್ನು ವ್ಯತ್ಯಾಸ ತಿಳ್ಕೊಳ್ಬೇಕು.
ಆದರೆ ಇದಕ್ಕೂ ಮೀರಿದ ಇನ್ನೂ ದೊಡ್ಡ ಪ್ರಬುದ್ಧತೆ ಏನಂದರೆ, ಯಾರೋ ಒಬ್ಬ ಅದನ್ನು ಸರಿ ಅಂತಿದ್ದಾನೆ, ನೀವು ಗಂಡ ಸರಿ ಅಂತಿದ್ದೀರಾ, ಹೆಂಡತಿ ಸರಿ ಇಲ್ಲ ಅಂತಿದ್ದಾಳೆ. ಸರಿ, ಹೆಂಡತಿ ಯಾಕೆ ಸರಿ ಇಲ್ಲ ಅಂತಿದ್ದಾಳೆ ಅನ್ನೋದನ್ನು ತಾಳ್ಮೆಯಿಂದ ಮೊದಲು ಕೇಳಿಸ್ಕೊಳ್ಬೇಕು, ಹೌದಾ? ಯಾಕಂದರೆ ನನಗೆ ಕಾಣದಿರೋದು ಅವಳಿಗೇನೋ ಕಂಡಿರ್ಬೋದು, ನನಗೆ ಗೊತ್ತಿಲ್ಲಿರೋದು ಅವಳಿಗೇನೋ ಗೊತ್ತಿರ್ಬೋದು, ಹೌದಾ? ನಾನು ಇದೊಂದು ಸರಿ ಇದೆ ಅಂದ್ಕೊಂಡಿದ್ದೆ, ನೀನು ಸರಿ ಇಲ್ಲ ಅಂತೀಯ, ಏನು ಏನಕ್ಕದು, ಯಾಕಂಗೆ ಸರಿ ಇಲ್ಲ ಅಂತಿದ್ದೀಯಾ, ಬಿಡಿಸಿ ಹೇಳವ್ವ ಅದೇನು ಅಂತ ಕೇಳೋ ತಾಳ್ಮೆ ಇರಬೇಕು. ಓ, ನಾನು ಇಷ್ಟಪಟ್ಟಿದ್ದನ್ನು ಅವಳು ಇಷ್ಟಪಡಲಿಲ್ಲ ಸರ್, ಅದಕ್ಕೆ ನಾನು ಅವಳನ್ನ ಬಿಟ್ಬಿಟ್ಟೆ ಸರ್. ಅಲ್ಲಪ್ಪ, ನಿನ್ನನ್ನು ನಂಬಿಕೊಂಡಿರೋ ಒಂದು ವ್ಯಕ್ತಿನ ಯಾವುದೋ ಒಂದು ವಿಚಾರದ ಬಗ್ಗೆ ಒಂಚೂರು ಯಾಕೋ ಭಿನ್ನಾಭಿಪ್ರಾಯ ಬಂತು ಅಂತ ನೀನು ಆ ವ್ಯಕ್ತಿಯನ್ನೇ ದೂರ ಮಾಡಿಬಿಡೋದಿದೆಯಲ್ಲ, ಇದು ಒಳ್ಳೆಯದಲ್ಲ ಅಂತ. ಸಂಬಂಧಗಳನ್ನು ಉಳಿಸಿಕೊಳ್ಳಬೇಕಾದ್ರೆ ಯಾವುದೋ ಒಂದು ಅಭಿಪ್ ಒಂದು ವಿಚಾರದ ಬಗ್ಗೆ ನಿಮಗೆ ನಿಮಗೆ ಯಾವುದೋ ಒಂದು ಸಿನಿಮಾ ಇಷ್ಟ, ಅವನಿಗೆ ಯಾವುದೋ ಆ ಸಿನಿಮಾ ಇಷ್ಟ ಇಲ್ಲ. ಆಯಿತು, ಸಿನಿಮಾ ಬಗ್ಗೆ ಮಾತಾಡಿದ್ರಿ, ಕಚ್ಚಾಡಿದ್ರಿ, ಬಿಟ್ಬಿಡಿ, ನಿಮ್ಮ ಬದುಕಲ್ಲಿ ನೀವು ಚೆನ್ನಾಗಿರಿ. ಆದರೆ ಇದನ್ನೇ ದ್ವೇಷ ಮಾಡ್ಕೊಂಡ್ಬಿಡ್ತಾರೆ. ಇವತ್ತು ಎಷ್ಟೋ ಹಳ್ಳಿಗಳ ಕಡೆ ಅವನಿಗೆ ಆ ಪಕ್ಷ ಇಷ್ಟ, ಇವನಿಗೆ ಈ ಪಕ್ಷ ಇಷ್ಟ, ಇಬ್ಬರು ಏನು ದೊಣ್ಣೆ ದೊಣ್ಣೆ ತಗೊಂಡು ಹೊಡೆದಾಡ್ತಾರೆ. ಅಯ್ಯೋ ಬಿಡಪ್ಪ, ಅದು ಎಲೆಕ್ಷನ್ ಟೈಮಲ್ಲಿ ನಿನಗೆ ಬೇಕಾದವ್ರಿಗೆ ನೀನು ಓಟ್ ಹಾಕು, ನನಗೆ ಬೇಕಾದವ್ರಿಗೆ ನಾನು ಓಟ್ ಹಾಕ್ತೀನಿ, ನಾವಿಬ್ಬರು ಚೆನ್ನಾಗಿರೋನ್ ಕಣೆಯ, ಯಾವ ಎಲೆಕ್ಷನ್ನೂ ಯಾವ ರಾಜಕೀಯದವನು ಬರೋಲ್ಲ ಕಣೆಯ ಅಂದ್ಕೊಂಡು ಇವರಿಬ್ಬರು ಚೆನ್ನಾಗಿರಬೇಕಾದವರು ಯಾವುದೋ ಒಂದು ಪಕ್ಷದ ಕಾರಣಕ್ಕಾಗಿ ಇವರ ಬದುಕನ್ನೇ ದ್ವೇಷಮಯ ಮಾಡ್ಕೊಂಡ್ಬಿಡ್ತಾರಲ್ಲ, ಇದಾಗಬಾರ್ದು ಅಂತ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಅಯ್ಯ ನಿಮಗೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಈಗ ನಿಮ್ಮ ಗಂಡ ಹೆಂಡತಿ ಅಂತಲೇ ತಗೊಳ್ಳೋಣ, ಗಂಡನಿಗೂ ಒಂದಿಷ್ಟ, ಹೆಂಡತಿಗೂ ಒಂದಿಷ್ಟ, ಯಾವುದೋ ಒಂದು ಊಟ ತಿಂಡಿ ವಿಚಾರ ಬಂದಾಗ ಆಯಿತು, ಅದನ್ನು ಅಲ್ಲಿಗೆ ಬಿಟ್ಟುಬಿಡಿ, ಅವರವ್ರ ಇಷ್ಟ ಅವ್ರದ್ದು. ಆದರೆ ನಾವಿಬ್ಬರು ಗಂಡ ಹೆಂಡತಿ, ನಾವು ಬದುಕಿನುದ್ದಕ್ಕೂ ಒಂದಾಗಿ ಬಾಳಬೇಕಾದವರು. ಯಾವುದೋ ಒಬ್ಬ ಅಥವಾ ಒಂದು ವಿಚಾರಕ್ಕೋಸ್ಕರ ನಾವು ಈ ಸಂಬಂಧ ಹಾಳು ಮಾಡ್ಕೊಳ್ಳಂಗಿಲ್ಲ. ಹಾಗಾಗಿ ಇದನ್ನು ಕೂತು ಮಾತಾಡ್ಕೊಳ್ತಾ ಹೋದರೆ ಅದೊಂದು ವಿಚಾರ ಅಲ್ವಾ, ಬಿಡಿ ಆಯಿತು, ನೀನು ಇಷ್ಟಪಡು, ನಾ ನಿನಗಿಷ್ಟ ನನಗೆ ಕಷ್ಟ, ಅದೊಂದು ವಿಚಾರ. ಆದರೆ ನಾವು ಉಳಿದ ಬದುಕಿನ ಪೂರ್ತಿ ನಾವು ಅದನ್ನೇ ಮುಂದುವರಿಸ್ಕೊಂಡು ಹೋಗಬಾರ್ದು ಅಂತ. ಸೊ ಹಾಗಾಗಿ ಯಾರಾದರೂ ನೀವು ಇಷ್ಟಪಟ್ಟಿದ್ದ ವಸ್ತುವನ್ನು ಅಥವಾ ನೀವು ಇಷ್ಟ ನಿಮಗೇನಿಷ್ಟವೋ ಅದು ಇನ್ಯಾರಿಗೂ ಕಷ್ಟ ಆಗಿರುತ್ತೆ, ಅವ್ರಿಗೆ ಯಾಕೆ ಅದು ಕಷ್ಟ ಅಂತ ನೀವು ಬಿಡಿಸಿ ಕೇಳಬೇಕು. ಅದು ಬಿಟ್ಬಿಟ್ಟು ಓ ನನಗಿಷ್ಟ ಆಗಿದ್ದು ಅವನಿಗಿಷ್ಟ ಆಗಲಿಲ್ಲ, ಹಾಗಾಗಿ ನನಗವನು ಬೇಡ, ಹಿಂಗೆ ಬಿಡ್ತಾ ಹೋದರೆ ನೀವು ಯಾರ ಜೊತೆನೂ ಇರೋಂಗಿಲ್ಲ, ಒಂಟಿ ಪಿಶಾಚಿ ಆಗಬೇಕಾಗುತ್ತೆ. ಆಯಿತು, ಅವನಿಗೆ ಅದಿಷ್ಟ, ನಿಮಗೆ ಇದಿಷ್ಟ, ಬದುಕಿ ಏನಾಗಲ್ಲ. ಏನು ಈ ಜಗತ್ತಲ್ಲಿ ಎಲ್ಲರೂ ಎಲ್ಲವನ್ನು ಇಷ್ಟಪಡಬೇಕು ಅಂತ ಏನೂ ಇಲ್ಲ.